ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇವರ ಸ್ವಂತ ನಾಡು ಎಂದೇ ಕರೆಯಲ್ಪಡುವಂತಹ ನಮ್ಮ ನೆರೆಯ ಕೇರಳ ರಾಜ್ಯದಲ್ಲಿ ವೈವಿಧ್ಯಮಯ ಸಂಪ್ರದಾಯಗಳನ್ನು ಹೊಂದಿರುವ ಸಾವಿರಾರು ಶಿವದೇಗುಲಗಳಿವೆ. ಈ ಎಲ್ಲ ಶಿವದೇಗುಲಗಳಲ್ಲಿ ನೂರ ಎಂಟು ಶಿವದೇಗುಲಗಳನ್ನು ಅತಿ ಮುಖ್ಯ, ಪ್ರಭಾವಶಾಲಿ ಹಾಗೂ ಶಕ್ತಿಶಾಲಿ ಶಿವಾಲಯಗಳೆಂದು ಪರಿಗಣನೆ ಮಾಡಲಾಗುತ್ತದೆ. ಈ ಎಲ್ಲ ನೂರ ಎಂಟು ಶಿವದೇಗುಲಗಳು ಬಹು ಪ್ರಾಚೀನ ಸ್ಥಳ ಇತಿಹಾಸವನ್ನು ಹೊಂದಿರುವುದಲ್ಲದೆ ಈ ಎಲ್ಲ ದೇಗುಲಗಳಲ್ಲಿಯೂ ಗುರು ಪರಶುರಾಮರೇ ಶಿವಪರಮಾತ್ಮರಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕೇರಳ ರಾಜ್ಯದಲ್ಲಿ ಇರುವಂತಹ ನೂರ ಎಂಟು ಪ್ರಾಚೀನ ಶಿವದೇಗುಲಗಳಲ್ಲಿಯೇ ಬಹಳ ಮುಖ್ಯವಾದ ಶಿವಾಲಯವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ತ್ರೇತಾಯುಗದಲ್ಲಿ ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರರೇ ಬಂದು ಪೂಜೆಯನ್ನು ಸಲ್ಲಿಸಿರುವಂತಹ ಪ್ರಭಾವಶಾಲಿ ದೇಗುಲವಿದು. ಕೇರಳ ರಾಜ್ಯದಲ್ಲಿದ್ದರೂ ಸಹ ಕೇರಳಿಗರಿಗಿಂತ ನಮ್ಮ ಕರ್ನಾಟಕದ ಭಕ್ತಾದಿಗಳೇ ಹೆಚ್ಚು ಆಗಮಿಸುವಂತಹ ಈ ದೇಗುಲ ಯುಗ ಯುಗಾಂತರಗಳಿಂದಲೂ ಅಸ್ತಿತ್ವದಲ್ಲಿದೆ. ಇಲ್ಲಿ ದೇವಾದಿದೇವ ಮಹಾದೇವರು ರಾಜರಾಗಿ ಪೂಜಿಸಲ್ಪಡುತ್ತಲಿದ್ದಾರೆ. ನಾವಿಂದು ಪರಿಚಯಿಸುತ್ತಿರುವಂತಹ ವಿಶೇಷ ದೇಗುಲವೇ ಕೇರಳದ ಕಣ್ಣೂರು ಜಿಲ್ಲೆಯ ತಳಿಪರಂಬ ಎಂಬಲ್ಲಿರುವ ಶ್ರೀ ರಾಜರಾಜೇಶ್ವರ ದೇವಸ್ಥಾನ. ಕಣ್ಣೂರಿನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ತಳಿಪರಂಬದಲ್ಲಿ ಶಿವಪರಮಾತ್ಮರನ್ನು ರಾಜರಾಜೇಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಅಂದರೆ ರಾಜರುಗಳಿಗೆ ರಾಜ ಶಿವಪರಮಾತ್ಮರು ಎಂದರ್ಥ. ಪೌರಾಣಿಕ ಹಿನ್ನೆಲೆ: ಸೃಷ್ಟಿಕರ್ತ ಬ್ರಹ್ಮದೇವರ ಮಕ್ಕಳಾದಂತಹ ಸನಕಾದಿ ಋಷಿಗಳು ಬ್ರಹ್ಮದೇವರಿಗೆ ವಿಶೇಷವಾದ ಮರಳು ಹಾಗೂ ಅಮೃತ ತತ್ವದಿಂದ ತಯಾರಿಸಿದಂತಹ ಮೂರು ಶಿವಲಿಂಗಗಳನ್ನು ನೀಡುತ್ತಾರೆ. ಬ್ರಹ್ಮದೇವರು ಆ ಶಿವಲಿಂಗಗಳನ್ನು ಪಾರ್ವತೀ ದೇವಿಗೆ ನೀಡುತ್ತಾರೆ. ಆ ಶಿವಲಿಂಗಗಳಲ್ಲಿ ಒಂದು ಶಿವಲಿಂಗವನ್ನು ಪಾರ್ವತೀ ದೇವಿ ತ್ರೇತಾಯುಗದಲ್ಲಿ ವಾಸವಾಗಿದ್ದಂತಹ ಮಾಂಧಾತ ಋಷಿಮುನಿಗಳಿಗೆ ನೀಡಿ ಆ ಲಿಂಗವನ್ನು ಭೂಮಿಯಲ್ಲಿ ಇಲ್ಲಿಯವರೆಗೂ ಸಹ ಯಾವುದೇ ಜೀವಜಂತು ಸಾವನ್ನಪ್ಪದಂತಹ ಹಾಗೂ ಶವ ಸಂಸ್ಕಾರ ನಡೆಯದೇ ಇರುವ ಪ್ರದೇಶದಲ್ಲಿ ಸ್ಥಾಪನೆ ಮಾಡುವಂತೆ ಆದೇಶಿಸುತ್ತಾರೆ. ಜಗನ್ಮಾತೆಯ ಅಪ್ಪಣೆಯ ಮೇರೆಗೆ ಮಾಂಧಾತ ಋಷಿಗಳು ಜಗತ್ತನ್ನೆಲ್ಲ ಸುತ್ತಾಡಿ ಕೊನೆಗೆ ಕೇರಳದ ತಳಿಪರಂಬಕ್ಕೆ ಆಗಮಿಸಿ ಆ ಶಿವಲಿಂಗವನ್ನು ಇಲ್ಲಿಯೇ ಪ್ರತಿಷ್ಠಾಪಿಸುತ್ತಾರೆ. ಆದರೆ ತಳಿಪರಂಬ ಪ್ರದೇಶದಲ್ಲಿದ್ದಂತಹ ದೈವಶಕ್ತಿಯ ಕಂಪನದಿಂದಾಗಿಯೇ ಆ ಲಿಂಗವು ನೇರವಾಗಿ ಭೂಮಿಯ ಒಳಗೆ ಸೇರಿಕೊಂಡು ಬಿಡುತ್ತದೆ. ಮುಂದೆ ದ್ವಾಪರಾಯುಗದಲ್ಲಿ ಪಾರ್ವತೀ ದೇವಿಯು ಮಾಂಧಾತ ಮುನಿಗಳ ಮಗ ಮುಚುಕುಂದನಿಗೆ ಎರಡನೆಯ ಲಿಂಗವನ್ನು ನೀಡಿ ಆ ಲಿಂಗವನ್ನು ಸಹ ಶವ ಸಂಸ್ಕಾರವೇ ನಡೆಯದಂತಹ ಯಾವುದೇ ಒಂದು ಜೀವಿ ಸಾವನ್ನಪ್ಪದ ಪ್ರದೇಶದಲ್ಲಿ ಪ್ರತಿಷ್ಠಾಪನೆ ಮಾಡುವಂತೆ ಆದೇಶಿಸುತ್ತಾರೆ.
ಮುಚುಕುಂದರು ಸಹ ಆ ಲಿಂಗದ ಪ್ರತಿಷ್ಠಾಪನೆಗೆ ಸೂಕ್ತ ಸ್ಥಳವನ್ನು ಅರಸುತ್ತಾ ತಮ್ಮ ತಂದೆ ಮಾಂಧಾತ ಋಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಂತಹ ತಳಿಪರಂಬಕ್ಕೆ ಆಗಮಿಸಿ ಅಲ್ಲಿಯೇ ತಾವೂ ಸಹ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಆ ಜಾಗದಲ್ಲಿದ್ದ ದೈವಿ ಶಕ್ತಿಯ ಕಂಪನದಿಂದಾಗಿಯೇ ಮುಚುಕುಂದನು ಸ್ಥಾಪಿಸಿದಂತಹ ಆ ಶಿವಲಿಂಗವೂ ಸಹ ನೆಲದೊಳಗೆ ಸೇರಿಕೊಂಡು ಬಿಡುತ್ತದೆ. ನಂತರ ದ್ವಾಪರಾಯುಗದ ಅಂತ್ಯದಲ್ಲಿ ಪಾರ್ವತೀ ದೇವಿ ಶತಸೋಮ ಎಂಬ ಮಹಾರಾಜನಿಗೆ ಮೂರನೆಯ ಶಿವಲಿಂಗವನ್ನು ನೀಡುತ್ತಾರೆ. ಶತಸೋಮರು ಸಹ ಶಿವಲಿಂಗದ ಪ್ರತಿಷ್ಠಾಪನೆಗೆ ಸೂಕ್ತ ಸ್ಥಳವನ್ನು ಅರಸುತ್ತಾ ಹಿಂದೆ ಮಾಂಧಾತ ಮುನಿಗಳು ಹಾಗೂ ಮುಚುಕುಂದರು ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದಂತಹ ತಳಿಪರಂಬಕ್ಕೆ ಆಗಮಿಸಿ ಆ ಶಿವಲಿಂಗವನ್ನು ಅಲ್ಲಿಯೇ ಪ್ರತಿಷ್ಠಾಪಿಸುತ್ತಾರೆ. ಆದರೆ ಆ ಪ್ರದೇಶದಲ್ಲಿದ್ದ ದೈವಿ ಶಕ್ತಿಯ ಕಾರಣದಿಂದಾಗಿಯೇ ಮೂರನೆಯ ಶಿವಲಿಂಗವೂ ಸಹ ಭೂಮಿಯೊಳಗೆ ಸೇರಿಕೊಳ್ಳಲು ಪ್ರಾರಂಭಿಸುತ್ತದೆ. ಆಗ ಶತಸೋಮರು ಅಗಸ್ತ್ಯ ಮಹರ್ಷಿಗಳ ಬಳಿ ತೆರಳಿ ತಮಗೆ ಸಹಾಯವನ್ನು ಮಾಡುವಂತೆ ಕೋರಿಕೊಳ್ಳುತ್ತಾರೆ. ಆಗ ಅಗಸ್ತ್ಯರು ಲಿಂಗ ಪ್ರತಿಷ್ಠಾಪನೆಗೊಂಡಿದ್ದಂತಹ ಸ್ಥಳಕ್ಕೆ ಆಗಮಿಸಿ ಶಿವಲಿಂಗಕ್ಕೆ ತುಪ್ಪದ ದೀಪವನ್ನು ಬೆಳಗಿ ಹನ್ನೆರಡು ನಮಸ್ಕಾರಗಳನ್ನು ಮಾಡುತ್ತಾರೆ. ಆಗ ಲಿಂಗವು ಭೂಮಿಯ ಮೇಲೆ ಸದೃಢವಾಗಿ ನೆಲೆ ನಿಲ್ಲುತ್ತದೆ. ಅಂದಿನಿಂದಲೂ ಸಹ ತಳಿಪರಂಬದ ರಾಜರಾಜೇಶ್ವರ ದೇವರಿಗೆ ತುಪ್ಪದ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಯಾವಾಗ ಈ ಕ್ಷೇತ್ರದಲ್ಲಿ ತುಪ್ಪದ ನೈವೇದ್ಯ ನಿಲ್ಲುತ್ತದೆಯೋ ಆ ಕ್ಷಣವೇ ಶಿವಲಿಂಗವು ಭೂಮಿಯ ಒಳಗೆ ಸೇರಿಕೊಳ್ಳುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಇಷ್ಟೆಲ್ಲ ವಿಶೇಷತೆಗಳಿಂದ ಕೂಡಿದಂತಹ ತಳಿಪರಂಬದ ರಾಜರಾಜೇಶ್ವರ ದೇಗುಲಕ್ಕೆ ಗುರು ಪರಶುರಾಮರು ತೆರಳಿದಾಗ ತೀವ್ರವಾದ ಆಧ್ಯಾತ್ಮಿಕ ಕಂಪನಗಳನ್ನು ಅನುಭವಿಸಿದ್ದರಂತೆ. ಆಗ ಗುರು ಪರಶುರಾಮರು ಈ ಆಲಯದ ಇತಿಹಾಸದ ಕುರಿತಾಗಿ ತ್ರಿಲೋಕ ಸಂಚಾರಿಗಳಾದಂತಹ ನಾರದ ಮಹರ್ಷಿಗಳ ಬಳಿ ಕೇಳಿಕೊಂಡರಂತೆ. ಆ ತಕ್ಷಣವೇ ನಾರದ ಮಹರ್ಷಿಗಳು ಈ ಕ್ಷೇತ್ರದ ಇತಿಹಾಸವನ್ನು ಹಾಗೂ ಧಾರ್ಮಿಕ ಮಹತ್ವವನ್ನು ಗುರು ಪರಶುರಾಮರಿಗೆ ತಿಳಿಸಿಕೊಟ್ಟರಂತೆ. ತದನಂತರ ಗುರು ಪರಶುರಾಮರು ದೇವಶಿಲ್ಪಿಗಳಾದ ವಿಶ್ವಕರ್ಮರ ಸಹಾಯದಿಂದ ಈ ದೇವಸ್ಥಾನವನ್ನು ನವೀಕರಿಸುತ್ತಾರೆ. ನಂತರ ಹನ್ನೊಂದನೆಯ ಶತಮಾನದಲ್ಲಿ ಪ್ರಸ್ತುತ ನಾವು ಕಾಣಬಹುದಾದಂತಹ ರೂಪದಲ್ಲಿ ಈ ದೇಗುಲ ಪುನರ್ನಿರ್ಮಾಣಗೊಂಡಿದೆ. ಹಾಗಾಗಿಯೇ ದೇಗುಲದ ಕಟ್ಟಡ ಬರೋಬ್ಬರಿ ಸಾವಿರ ವರ್ಷಗಳಷ್ಟು ಪುರಾತನವಾಗಿದೆ. ಈ ವಿಶೇಷವಾದ ಕ್ಷೇತ್ರದಲ್ಲಿ ಮೂರು ಶಿವಲಿಂಗಗಳು ಪ್ರತಿಷ್ಠಾಪಿತಗೊಂಡಿರುವುದಕ್ಕಾಗಿಯೇ ದೇಗುಲದ ಶಕ್ತಿ ಮೂರು ಪಟ್ಟು ಹೆಚ್ಚಾಗಿದೆಯಂತೆ. ಪ್ರತಿಯೊಬ್ಬ ಭಕ್ತನಿಗೂ ಸಹ ಈ ಆಲಯಕ್ಕೆ ಕಾಲಿಡುತ್ತಲೇ ಅದ್ಭುತವಾದ ಶಕ್ತಿಯ ಅನುಭವವಾಗುತ್ತದೆ.
ಭಕ್ತಾದಿಗಳು ಇಲ್ಲಿ ತಮ್ಮ ಇಷ್ಟಾರ್ಥ ನೆರವೇರಿಕೆಗಾಗಿಯೇ ಚಿನ್ನದ ತುಪ್ಪದ ಸೇವೆಯ ಹರಕೆಯನ್ನು ಹೊತ್ತುಕೊಳ್ಳುತ್ತಾರೆ. ತಮ್ಮ ಇಷ್ಟಾರ್ಥಗಳು ನೆರವೇರಿದ ನಂತರ ದೇಗುಲಕ್ಕೆ ಆಗಮಿಸಿ ಸಣ್ಣ ಮಡಿಕೆಗಳಲ್ಲಿ ತುಪ್ಪವನ್ನು ಅರ್ಪಿಸುತ್ತಾರೆ. ಭಕ್ತಾದಿಗಳು ಅರ್ಪಿಸುವ ತುಪ್ಪವನ್ನು ದೇವರಿಗೆ ಅಭಿಷೇಕ ಮಾಡಲು ಹಾಗೂ ತುಪ್ಪದ ದೀಪಗಳನ್ನು ಬೆಳಗಿಸಲು ಇಲ್ಲಿ ಉಪಯೋಗಿಸಲಾಗುತ್ತದೆ. ಈ ದೇಗುಲದ ಅನನ್ಯತೆಗಳು. ತಳಿಪರಂಬಿನ ರಾಜರಾಜೇಶ್ವರ ದೇವಸ್ಥಾನವು ಕೆಲವು ವಿಶೇಷ ಆಚರಣೆಗಳಿಂದಾಗಿಯೇ ಬೇರೆಲ್ಲ ಶಿವಾಲಯಗಳಿಗಿಂತ ವಿಭಿನ್ನ ಎಂದೆನಿಸಿಕೊಳ್ಳುತ್ತದೆ. ಇಲ್ಲಿರುವ ಶಿವಲಿಂಗ ಸಾವಿರಾರು ವರ್ಷಗಳಷ್ಟು ಹಳೆಯದ್ದಾಗಿದೆ. ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮಚಂದ್ರರು ಲಂಕೆಯಿಂದ ಅಯೋಧ್ಯೆಗೆ ಮರಳುವ ಸಂದರ್ಭದಲ್ಲಿ ತಳಿಪರಂಬಿನ ರಾಜರಾಜೇಶ್ವರರಿಗೆ ಪೂಜೆಯನ್ನು ಸಲ್ಲಿಸಿದ್ದರಂತೆ ಹಾಗೂ ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದರಂತೆ. ಭಗವಾನ್ ಶ್ರೀರಾಮಚಂದ್ರರ ಗೌರವಾರ್ಥವಾಗಿಯೇ ಇಲ್ಲಿರುವ ನಮಸ್ಕಾರ ಮಂಟಪಕ್ಕೆ ಸಾಮಾನ್ಯ ಭಕ್ತಾದಿಗಳ ಪ್ರವೇಶವಿಲ್ಲ. ಕೇರಳದ ಇತರ ದೇವಾಲಯಗಳಲ್ಲಿರುವಂತೆಯೇ ತಳಿಪರಂಬಿನ ರಾಜರಾಜೇಶ್ವರ ದೇಗುಲದಲ್ಲಿ ಯಾವುದೇ ಧ್ವಜಸ್ತಂಭವಿಲ್ಲ. ವಾರ್ಷಿಕ ಉತ್ಸವಗಳೂ ಸಹ ಇಲ್ಲಿ ನಡೆಯುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಈ ಆಲಯದಲ್ಲಿ ಮಹಿಳೆಯರಿಗೆ ಹಗಲಿನಲ್ಲಿ ಪ್ರವೇಶಾವಕಾಶವಿರುವುದಿಲ್ಲ. ಸಂಜೆಯ ಸಮಯದಲ್ಲಿ ಏಳು ಹದಿನೈದರ ಸುಮಾರಿಗೆ ನಡೆಯುವ ಪೂಜೆಯ ನಂತರವಷ್ಟೇ ಮಹಿಳೆಯರಿಗೆ ಈ ದೇಗುಲದ ಪ್ರವೇಶಾವಕಾಶವಿರುತ್ತದೆ. ರಾತ್ರಿಯ ಸಮಯದಲ್ಲಿ ಶಿವಪರಮಾತ್ಮರು ಪಾರ್ವತೀ ದೇವಿಯ ಜೊತೆಗೆ ಇರುವುದರಿಂದ ಬಹಳ ಪ್ರಸನ್ನಚಿತ್ತರಾಗಿರುತ್ತಾರಂತೆ. ಆ ಸಮಯದಲ್ಲಿ ಶಿವದೇವರ ದರ್ಶನವನ್ನು ಪಡೆದರೆ ಶಿವಪರಮಾತ್ಮರ ಜೊತೆಗೆ ಪಾರ್ವತೀ ದೇವಿಯ ಆಶೀರ್ವಾದವನ್ನು ಸಹ ಪಡೆದುಕೊಳ್ಳಬಹುದು. ಸಾಮಾನ್ಯವಾಗಿ ಸೋಮವಾರಗಳನ್ನು ಶಿವಪರಮಾತ್ಮರನ್ನು ಪೂಜೆ ಮಾಡುವುದಕ್ಕೆ ಉತ್ತಮವಾದ ದಿನ ಎಂದು ಉಲ್ಲೇಖಿಸಲಾಗುತ್ತದೆ. ಆದರೆ ತಳಿಪರಂಬದ ರಾಜರಾಜೇಶ್ವರ ದೇವರನ್ನು ಬುಧವಾರ ಪೂಜೆ ಮಾಡಿದರೆ ಒಳ್ಳೆಯದು ಎನ್ನಲಾಗುತ್ತದೆ. ರಾಜರಾಜೇಶ್ವರ ಶಿವಲಿಂಗವು ಶಿವಪರಮಾತ್ಮರು ಹಾಗೂ ಮಹಾವಿಷ್ಣು ದೇವರ ಐಕ್ಯತೆಯನ್ನು ಸೂಚಿಸುತ್ತದೆ. ಹಾಗಾಗಿಯೇ ಬೇರೆ ಶಿವಾಲಯಗಳಲ್ಲಿ ಶಿವಪರಮಾತ್ಮರನ್ನು ಬಿಲ್ವಪತ್ರೆಯನ್ನು ಅರ್ಪಿಸಿ ಪೂಜಿಸಿದರೆ ಈ ದೇವಸ್ಥಾನದಲ್ಲಿ ಶಿವಪರಮಾತ್ಮರಿಗೆ ತುಳಸಿ ಎಲೆಗಳನ್ನು ಅರ್ಪಿಸಿ ಪೂಜೆ ಮಾಡಲಾಗುತ್ತದೆ. ಈ ದೇಗುಲದ ಪ್ರವೇಶಾವಕಾಶಕ್ಕೆ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ಪುರುಷರು ಕೇವಲ ಪಂಚೆ ವಸ್ತ್ರಗಳನ್ನು ಧರಿಸಿರಬೇಕು. ಶರ್ಟು ಪ್ಯಾಂಟನ್ನು ಧಾರಣೆ ಮಾಡುವಂತಿಲ್ಲ. ಮಹಿಳೆಯರು ಸೀರೆ ಅಥವಾ ಚೂಡಿದಾರವನ್ನು ಧರಿಸಿಯೇ ಈ ದೇಗುಲಕ್ಕೆ ತೆರಳಬೇಕಾಗಿರುತ್ತದೆ. ಐದು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಮಕ್ಕಳಿಗೆ ಈ ದೇವಾಲಯದೊಳಗೆ ಪ್ರವೇಶವಿಲ್ಲ. ಆತ್ಮೀಯರೇ, ಮೂರು ಶಿವಲಿಂಗಗಳು ಪ್ರತಿಷ್ಠಾಪನೆಗೊಂಡಿರುವಂತಹ ತಳಿಪರಂಬದ ದೇಗುಲದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.